ಕಪಾಳ ಕೊಡಿರಿ ಅಂತ ಅನ್ನೋದು ಎಷ್ಟು
ಇಲ್ಲ, ಮುಗಿಲಿ ಒಂದು ನಿಮಿಷ, ಅವ್ರು ಮುಗಿದ್ಮೇಲೆ ಮಾತಾಡಿ.
ಸರ್, ಈಗ ನಾನು ಕೇಳಿದ್ದು ನಮ್ಮ ಉತ್ತರ ಕರ್ನಾಟಕ ಭಾಷೆಯೊಳಗೆ ಇನ್ನೂ ಭಾಳ ಭಾಳ ನಮ್ಮ ಉತ್ತರ ಕರ್ನಾಟಕ ಭಾಷೆ ಭಾಳಷ್ಟು ಮಂದಿ ಉತ್ತರ ಕರ್ನಾಟಕದವ್ರು ಇದ್ರೆ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನಮ್ಮ ಉತ್ತರ ಕರ್ನಾಟಕ ಭಾಷೆದೊಳಗೆ ಸಹಜವಾದಂಥ ಕೆಲವೊಂದಿಷ್ಟು ಮಾತುಗಳು ಬರ್ತಾವೆ ನಮಗೆ. ಯಾವುದು ಉತ್ತರ ಕರ್ನಾಟಕ ಜನರಿಗೆ ನೀವು ಯಾರಾದ್ರೂ ಇಲ್ಲಿದ್ರೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಾಗುತ್ತೆ. ನಾವು ಒಳ್ಳೆ ಗೆಳೆತನದೊಳಗೂ ಸಹಜವಾಗಿ ಒಂದು ಭಾಷೆ ಬಳಸ್ತೀವಿ. ಅದನ್ನ ಹೇಳ ಆ ಆ ಸೆನ್ಸಾರ್ ಇರ್ಲಿ ಅಂತ. ಯಾರು ಉತ್ತರ ಕರ್ನಾಟಕದವರಿಗೆ ಪ್ರೀತಿಯಿಂದ ಮಾತಾಡಕ್ಕೂ ನಾವು ಮಾತಾಡಿದ ಅದೇನು ಅದೇನು ನಾನು ಬಳಸಿದ ಪದ ಏನಾದರೂ ಅಶ್ಲೀಲ ಇದೆನಾ, ಅಸಂಬದ್ಧವಾದಂಥ ಪದ ಇದೆನಾ? ಬುದ್ಧಿ ಹೇಳಿ ಒಂದೇಟು ಕಪಾಳ ಕೊಡು. ನಾನು ಹೇಳಿದ್ದು ಬಿಜೆಪಿ ಅವ್ರಿಗೆ ಕಪಾಳ ಕೊಡಿ ಅಂತ ಹೇಳಿಲ್ಲ ನಾನು. ಹೇಳಿದ್ನ್ಯಾ? ಮೋದಿಯವ್ರಿಗಂತ್ಯಾ? ಏನ್ ಸಿ ಟಿ ರವಿಯವ್ರಿಗೆ ಹೇಳಿದ್ನ್ಯಾ? ನಮ್ಮ ಹುಡುಗರು ಹಾದಿ ತಪ್ತಾ ಇದ್ದಾರೆ, ಎರಡು ಕೋಟಿ ಉದ್ಯೋಗ ಕೊಡ್ಬೇಕಾದದ್ದು ಉದ್ಯೋಗ ಕೊಟ್ಟಿಲ್ಲ, ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳಿದ್ದೀನಿ. ತಪ್ಪ? ಅದಕ್ಕೆ ಹೇಳ್ತಾ ಇದ್ದೀನಿ, ನಮ್ಮ ಭಾಷೆ ಉತ್ತರ ಕರ್ನಾಟಕ ಭಾಷೆ ವಿಶೇಷವಾದಂಥ ಭಾಷೆ. ಸರ್, ನಾನು ಹೇಳ್ತಾ ಇರೋದು ಯಾವ ಸ್ಥಿತಿಗತಿಗಳಿಗೆ ಹೇಳಿದ್ದೀನಿ ಅನ್ನೋದನ್ನ ನಾನು ಕೇಳ್ತಾ ಇದ್ದೀನಿ. ನಾನು ಸರಿ ತಪ್ಪು ಮಾಡಿದ್ರೆ ಹೇಳಿದ್ರಲ್ಲ basavarajbommai ಅವರು ಏನಂತ, ಮತ ಹಾಕೋದ್ರ ಮುಖಾಂತರ ಕಪಾಳ ಮೋಕ್ಷ ಮಾಡ್ತಾ ಇದ್ ಮಾಡ್ತಾ ಇದ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾರು ತಪ್ಪು ಮಾಡಿದರೆ ಅದನ್ನ basavarajbommai ಅವರು ಹೇಳಿದ ರೀತಿಯೊಳಗೆ ಮಾಡಿ ತೋರಿಸ್ತಾರೆ.